ಇವತ್ತು ನಮ್ಮ ವಿಶ್ವದಲ್ಲಿ ಯುನೈಟೆಡ್ ನೇಷನ್ಸ್ ಆಫ್ ಆರ್ಗನೈಸೇಷನ್ ಅಂತ ಐತಿ. ಈಗ ಬಸವಣ್ಣನವರಿಗೆ is the father of parliament ಅಂತ ಕರೀತಾರೆ. But Basavanna is not only the father of parliament, is the father of human rights also. ಅವರು ಬಸವಣ್ಣನವರು ಮಾನವ ಹಕ್ಕುಗಳ ಜನಕ. ಯಾಕಂದ್ರೆ ಯುನೈಟೆಡ್ ನೇಷನ್ಸ್ ಆಫ್ ಆರ್ಗನೈಸೇಷನ್ ದವರು ಒಂದು ಪ್ರೊಕ್ಲಮೇಷನ್ ಆಫ್ ಹ್ಯೂಮನ್ ರೈಟ್ಸ್ ಅಂತಂದು ಹೊರಡಿಸಿದ್ರು, ಮಾನವ ಹಕ್ಕುಗಳ ಘೋಷಣೆ ಮಾಡಿದ್ರು. ಅದರಲ್ಲಿ ಸುಮಾರು ಮಾನವ ಹಕ್ಕುಗಳನ್ನು ಗುರುತಿಸಿದ್ರು. ಅದಕ್ಕಿಂತಲೂ ಹೆಚ್ಚು ಮಾನವ ಹಕ್ಕುಗಳು ಎದುರಾಗದವ ಅಂತಂದ್ರೆ ಬಸವಣ್ಣವ್ರ ವಚನಗಳಲ್ಲದವೆ. ಬಸವಣ್ಣವ್ರ ವಚನ it's a full of human rights. ಅದು ಬಸವಣ್ಣವ್ರ ವಚನ is full of human rights. ಅದನ್ನ ಆ ಹ್ಯೂಮನ್ ರೈಟ್ಸ್ ನೋಡಿಬಿಟ್ರೆ, ಪ್ರೊಕ್ಲಮೇಷನ್ ಆಫ್ ಹ್ಯೂಮನ್ ರೈಟ್ಸ್ ನೋಡಿಬಿಟ್ರೆ, ಅದಕ್ಕಿಂತಲೂ ಹೆಚ್ಚು ಹ್ಯೂಮನ್ ರೈಟ್ಸ್ ಎದುರಾಗದಾವ ಅಂತಂದ್ರೆ ಬಸವಣ್ಣವ್ರ ವಚನಗಳೆಲ್ಲದಾವೆ. ಅದಕ್ಕಾಗಿ is the father of human rights also ಅಂತ ನನಗೆ ಅನಿಸ್ತತಿ. ಒಂದು ಹ್ಯೂಮನ್ ರೈಟ್ ಅಷ್ಟೇ ಹೇಳ್ತೇನೆ, ಒಂದು ಮಾನವ ಹಕ್ಕುಗಳನ್ನ ಮಾತ್ರ ನಾ ಇಲ್ಲಿ ಹೇಳ್ತೇನೆ, ಸಮಯ ಇಲ್ಲ, ಕೇವಲ 5 ನಿಮಿಷ ಐತಿ. ಇಲ್ಲಿ ಏನಾಗೈತಿ ಅಂತಂದ್ರೆ, ಒಂದು ಯುನೈಟೆಡ್ ನೇಷನ್ಸ್ ಆಫ್ ಆರ್ಗನೈಸೇಷನ್ ದಲ್ಲಿ ಒಂದು ಲಾ ಪಾಸ್ ಮಾಡ್ತಾರೆ, ಒಂದು ಬಿಲ್ ಪಾಸ್ ಮಾಡ್ತಾರೆ. ಏನು ಅಂತಂದ್ರೆ, ಇಲ್ಲಿವರೆಗೂ ಈ ಪ್ರಾಸ್ಟಿಟ್ಯೂಟ್ ಚೈಲ್ಡ್ ಅಂತ ಏನು ಕರೀತಾರೆ ಅಂದ್ರೆ ಇಶ್ಯೂ ಆಫ್ ಪ್ರಾಸ್ಟಿಟ್ಯೂಟ್, ಒಬ್ಬ ವೇಶ್ಯಾಪುತ್ರ, ಒಬ್ಬ ವೇಶ್ಯ ವೃತ್ತಿಯನ್ನು ಮಾಡ್ತಕ್ಕಂಥ ಒಬ್ಬ ಹೆಣ್ಣು ಮಗಳ ಹೊಟ್ಟೆಯಿಂದ ಒಂದು ಕೂಸು ಹುಟ್ಟುತ್ತೆ ಅಂತಂದ್ರೆ ಆ ಕೂಸಿಗೆ is the last and least persons of the society. ಅದರಂತ ಕೊನೆ ಮಗು ಯಾವುದು ಇಲ್ಲ ಈ ಜಗತ್ತಿನಲ್ಲಿ. ಆ ಮಗುವಿಗೆ ಆ ಮಗುವಿನ ಜನಕಕ್ಕೆ ಯಾರು ತಂದೆ ಆಗಿದಾರಲ್ಲ, is the father of illegal father, is illegal father. ಆ ಫಾದರ್ನ ಆಸ್ತಿಯಲ್ಲಿ ಈ ಮಗುವಿಗೆ ಹಕ್ಕಿಲ್ಲ ಅಂತ ಇತ್ತು ಇಲ್ಲಿವರೆಗೂ. A illegal illegitimate child has no right of his illegal father of his property. ಅವನ ಪ್ರಾಪರ್ಟಿಯಲ್ಲಿ ಆ ಕೂಸಿಗೆ ಎಂದು ಹಕ್ಕಿಲ್ಲ ಅಂತ ಇಲ್ಲಿವರೆಗೆ ಇತ್ತು. ಆದ್ರೆ ಯುನೈಟೆಡ್ ನೇಷನ್ಸ್ ಆಫ್ ಆರ್ಗನೈಸೇಷನ್ ದವರು ಹ್ಯುಮ್ಯಾನಿಟಿ ಬೇಸಿಸ್ ಮೇಲೆ ಏನ್ ಪಾಸ್ ಮಾಡಿದ್ರೆ ಅಂದ್ರೆ, ಲಾ ಪಾಸ್ ಮಾಡಿದ್ರೆ ಅಂದ್ರೆ, ಅವರು ಈ ಇಶ್ಯೂ ಐತಲ್ಲ ವೇಶ್ಯಾಪುತ್ರ ಅಂದ್ರೆ there's A illegitimate child, ಅಂದ್ರೆ ವೇಶ್ಯನಿಗೆ ಇಲ್ಲಿಗಲ್ ಆಗಿ ಏನು ಮದುವೆ ಆಗಲಾರ್ದಂಗ ಕೂಡಿರ್ತಾರಲ್ಲ, ಆ ಹುಟ್ಟಿದಂತ ಮಗು ಇಲ್ಲಿಜಿಟಿಮೇಟ್ ಚೈಲ್ಡ್ ಅಂತ ಕರೀತಾರೆ. ಅದಕ್ಕೆ ಆ ಕೂಸಿಗೇನು ತಪ್ಪಿಲ್ಲ, ಅವ್ರು ತಪ್ಪು ಮಾಡಿದ್ರೆ, ತಂದೆ ತಾಯಿ ತಪ್ಪು ಮಾಡಿದ್ರೆ ಆ ತಪ್ಪಿನಿಂದ ಕೂಸು ಹುಟ್ಟೈತಿ, ಈ ಕೂಸಿಂದ ಏನು ತಪ್ಪಿಲ್ಲ. ಅದಕ್ಕಾಗಿ ಈ ಕೂಸಿಗೆ ಏನೈತೆ ಅಂದ್ರ ಆ ಇಲ್ಲಿಗಲ್ ಫಾದರ್ ಏನದಲ್ಲ, ಆ ಇಲ್ಲಿಗಲ್ ಫಾದರ್ನ ಪ್ರಾಪರ್ಟಿ ಒಳಗ ಈ ಕೂಸಿಗೆ ಹಕ್ಕೈತಿ ಅನ್ನೋದನ್ನ ಪ್ರತಿಪಾದನೆ ಮಾಡಿ ಆ ಕೂಸಿಗೆ ಹಕ್ಕನ್ನ ಕೊಟ್ರು. ಆ ಚೈಲ್ಡ್ ಇಲ್ಲಿಜಿಟಿಮೇಟ್ ಚೈಲ್ಡ್ಗೆ ತಂದೆಯ ಆಸ್ತಿಯಲ್ಲಿ ಹಕ್ಕು ಕೊಟ್ರು. ಇದು ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ ದಲ್ಲಿ ಸುಮಾರು 3-4 ವರ್ಷಗಳಿಂದ ಇದು it is law is passed. ಆದ್ರೆ ಬಸವಣ್ಣನವರು 12ನೇ ಶತಮಾನದಲ್ಲಿಯೇ ಕೇವಲ ಇಲ್ಲೆಜಿಟಿಮೇಟ್ ಚೈಲ್ಡ್ ಬಗ್ಗೆ, ಇವತ್ತಿಗೂ ಕೂಡ ಇಲ್ಲೆಜಿಟಿಮೇಟ್ ಚೈಲ್ಡ್ ಬಗ್ಗೆ ಮಾತಾಡಕ್ಕೆ ಎಲ್ಲರೂ ಹಿಂದೆ ಮುಂದೆ ನೋಡ್ತಾರೆ. ಆದ್ರೆ 12ನೇ ಶತಮಾನದಲ್ಲಿ ಬಸವಣ್ಣವರು ಇಲ್ಲೆಜಿಟಿಮೇಟ್ ಚೈಲ್ಡ್ ಬಗ್ಗೆ ಮಾತಾಡಿದ್ರು. ದಾಸಿ ಪುತ್ರನಾಗಲಿ ವೇಶ್ಯಾಪುತ್ರನಾಗಲಿ ದಾಸಿ ಪುತ್ರನಾಗಲಿ ವೇಶ್ಯಾಪುತ್ರನಾಗಲಿ ಶಿವದೀಕ್ಷೆಯಾದ ಬಳಿಕ ಆತನು ಸಾಕ್ಷಾತ್ ಶಿವನೆಂದು ವಂದಿಸಿ ಪೂಜಿಸಿ ಆತನ ಪಾದೋದಕ ಪ್ರಸಾದನು ಕೊಂಬುದೇ ಯೋಗ್ಯವಯ್ಯ. ಇದಲ್ಲಿದ್ದಡೆ ನಾಯಕ ನರಕ ತಪ್ಪದು ಕಾಣ ಕೂಡಲ ಸಂಗಮ ದೇವ ಅಂತಾರೆ. ಆ ಇಲ್ಲೆಜಿಟಿಮೇಟ್ ಚೈಲ್ಡ್ ಇಂದ ಏನು ತಪ್ಪಿಲ್ಲ. ಅದಕ್ಕಾಗಿ ಅವನ ಶಿವದೀಕ್ಷೆಯಾದ ಮೇಲೆ ಶಿವದೀಕ್ಷೆ ಆದ ಮೇಲೆ ಲಿಂಗ ಕಟ್ಟು ಅಧಿಕಾರ ಐತಿ ಅಂತ ಹೇಳಿದ್ರು. ಇಲ್ಲೆಜಿಟಿಮೇಟ್ ಚೈಲ್ಡ್ ಸಹಿತ ಲಿಂಗ ಕಟ್ಕೋಬಹುದು, ಲಿಂಗ ಕಟ್ಕೊಳ್ಳುವಂತ ಹಕ್ಕೈತಿ ಅಂದ್ರೆ ಧಾರ್ಮಿಕ ಹಕ್ಕನ್ನ ಕೊಟ್ರು ಬಸವಣ್ಣವರು. Illegitimate child is the last and least persons in the society ಅವರು. ಅಂತ ಮಗು ಈ ವೇಶ್ಯಾಪುತ್ರ ಇದ್ರೆ ಅವನಿಗೆ ಎಷ್ಟು ಏನು ಗೌರವ ಐತಿ ಸಮಾಜದಲ್ಲಿ. ಅಂತವನಿಗೆ ಶಿವದೀಕ್ಷೆ ಮಾಡ್ಕೊಳ್ತಕ್ಕಂಥ ಹಕ್ಕನ್ನು ಕೊಟ್ರು. ಆ ನಂತರ ಏನ್ ಹೇಳಿದ್ರು ಬಸವಣ್ಣವ್ರು ಅಂತಂದ್ರೆ, ಆತನನ್ನು ಸಾಕ್ಷಾತ್ ಶಿವನೆಂದು ವಂದಿಸಿ ಪೂಜಿಸಿ, ಆತನ ಶಿವ ಅಂತ ತಿಳ್ಕೊಡ್ರಿ, ದೇವ್ರಂತ ತಿಳ್ಕೊಡ್ರಿ, ಅವನ ಪಾಪೂಜೆ ಮಾಡ್ರಿ ಅಂತ ಹೇಳಿದ್ರು. ಯಾಕಂದ್ರೆ ಮಗುವಿಂದ ತಪ್ಪಿಲ್ಲ, ಆತನ ಸಾಧನೆಯ ಮೇಲೆ ಬಹಳ ದೊಡ್ಡ ವ್ಯಕ್ತಿತ್ವವನ್ನು ಪಡಿತಾನೆ. ಅದಕ್ಕಾಗಿ ಆತನ ತಪ್ಪು ಏನೂ ಇಲ್ಲ, ಹುಟ್ಟಿನ ತಪ್ಪು ಏನೂ ಇಲ್ಲ. ಅವನ ಸಾಧನೆ ಮೇಲೆ ಅವನಿಗೆ ಶಿವದೀಕ್ಷೆ ಮಾಡಿಸಿ ಅವನಿಗೆ ಪಾದ ಪೂಜೆಯನ್ನು ಮಾಡಿ ಅವನ ಧಾರ್ಮಿಕ ನಾಯಕನನ್ನಾಗಿ ಮಾಡಬೇಕು ಅಂತ ಬಸವಣ್ಣವ್ರು ಹೇಳಿದ್ರು. ಇದಕ್ಕಿಂತಲೂ ದೊಡ್ಡದು ಹ್ಯುಮ್ಯಾನಿಟಿ ಇನ್ನೇನೈತಿ? ಅದಕ್ಕಾಗಿ ಇಂಥವು ನೂರಾರು ಹ್ಯೂಮನ್ ರೈಟ್ಸ್ ಗಳನ್ನ ಬಸವಣ್ಣರು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ನಮ್ಮ ರಾಷ್ಟ್ರ ನಾಯಕರೆಲ್ಲರೂ ಇವತ್ತು ಬಸವಣ್ಣರ ಬಗ್ಗೆ ತಿಳ್ಕೊಳಕ ಇವತ್ತು ಗಮನ ಹರಿಸಿದ್ದಾರೆ ಅಂತಂದ್ರೆ ಅದು ನಮ್ಮ ಕರ್ನಾಟಕದ ಸೌಭಾಗ್ಯ. ಇವತ್ತು ನಮ್ಮ ಸಿದ್ದರಾಮಯ್ಯನವರು ಅವರು ಬಸವಣ್ಣವ್ರ ಬಗ್ಗೆ ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಅವರು ಬಸವಣ್ಣವ್ರ ಬಗ್ಗೆ ಅಭಿಮಾನ ಪಟ್ಟಿದ್ದಾರೆ. ಇವತ್ತು ರಾಷ್ಟ್ರ ನಾಯಕರಾದ ಮೋದಿಜಿಯವರು ಕೂಡ ಬಸವಣ್ಣವ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಇವತ್ತು ರಾಷ್ಟ್ರ ನಾಯಕರಾದಂತಹ ಶ್ರೀ ರಾಹುಲ್ ಗಾಂಧಿಯವರು ಕೂಡ ಇವತ್ತ ಬಸವಣ್ಣವ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಳಕತ್ತಿದ್ದಾರೆ, ತಿಳ್ಕೊಂಡಿದ್ದಾರೆ. ಅದಕ್ಕಾಗಿ ರಾಷ್ಟ್ರ ನಾಯಕರೆಲ್ಲರೂ ಕೂಡಿ ಇವತ್ತು ಬಸವಣ್ಣರ ಬಗ್ಗೆ ಕಡೆ ಗಮನ ಕೊಡ್ತಾರಂತಂದ್ರೆ ಇದು ಕರ್ನಾಟಕದ ಪುಣ್ಯ ಅಂತ ಅನಸ್ತತಿ. ಅದಕ್ಕಾಗಿ ಇಡೀ ಜಗತ್ತಿಗೆನೂ ಕೂಡ ಬಸವಣ್ಣವ್ರ ಪರಿಚಯ ಆಗುವಂತ ಕಾಲ ಬಂದತಿ ಅಂತ ಅನಸ್ತತಿ. ಬಸವಣ್ಣವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಹರಿಸಿ ಈ ಮಾತುಗಳನ್ನು ಮುಗಿಸ್ತೀನಿ.